ಇಲ್ಲಿ ಉಫ್ ಮಾಡಿ, ಉಫ್ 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 ಮಾಡಿ, ಉಫ್ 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 ಮಾಡಿ. ಮಾಡಲ್ವಾ? ಉಫ್ ಮಾಡಲ್ವಾ?
ಭಯ ಆಗ್ತದೆ.
ಕುಕ್ಕೋ. ಅವ್ನು ಮುಗ್ದೇ ಹೋಯ್ತೇನೋ. ಓ ಮೈ ಗಾಡ್, ಇದು ಎಷ್ಟು ಎಷ್ಟು ಕೆಜಿ ಇದೆ?
ಕುಟ್ಟಿ ಕುತ್ಕೊಂಡಿದ್ದು.
ಓ ಬೊಂಗುಡಿ ಅಮ್ಮ, ಅಲ್ಲು ಬೊಂಗುಡಿ. ಇಲ್ಲ ಇಲ್ಲ ಇಲ್ಲ, ಆಮೇಲೆ ಆಮೇಲೆ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ Akkareindha kavya vlogs. ನಾನು ಥೈಲ್ಯಾಂಡಲ್ಲಿರೋ ವಿಡಿಯೋನೇ ಶೇರ್ ಮಾಡ್ತಾಯಿದ್ದೀನಿ. ಎಷ್ಟಾಗತ್ತೆ ಫುಲ್ಲು ಕ್ಲಿಯರ್ ಮಾಡಿಬಿಡೋಣ ಅಂತೇಳಿ ಅಷ್ಟು ಇದು ಮಾಡ್ತಾಯಿದ್ದೀನಿ. ಸೊ ನನ್ನ ಮಗಳಿಗೆ ಚೇರ್ ತೊಗೊಂಬಂದಿದ್ವಲ್ವ, ಆ ಚೇರ್ ಒಡೆದೋಯ್ತು, ಅಷ್ಟು ಗಟ್ಟಿ ಇರಲಿಲ್ಲ. ಮತ್ತು ಅದೇ ಸ್ನಾನ ಮಾಡಿಸೋದಕ್ಕೆ ಅವಳಿಗೆಲ್ಲ ಬೇಕಿತ್ತಲ್ಲ, ಚೇರೆಲ್ಲ ತೊಗೊಂಡೋಗೋಣ, ನೀಡಿ ಥಿಂಗ್ಸ್ ಎಲ್ಲ ಏನು ಬೇಕಿರುತ್ತೆ ತೊಗೊಂಡೋಗ್ಬೇಕು. Because ನಾನು ಡೇ ಟೈಮಲ್ಲಿ ಬರೋಕ್ಕಾಗಲ್ಲ, ನನಗೆ ಅಡ್ರೆಸ್ ಎಲ್ಲ ಗೊತ್ತಾಗಲ್ಲ ಬರೋದಕ್ಕೆ. ಒಂದು 2-3 ಸ್ಟಾಪ್ ಹೋಗಿ ಬರ್ತಿದ್ದೆ ಏನಾದರೂ ಬೇಕು ಮಾಡಬೇಕಂದ್ರೆ. ಬಟ್ ತುಂಬ ಲಾಂಗ್ ಈ ಥರ ಎಲ್ಲ ಶಾಪಿಂಗ್ ಮಾಡಬೇಕಂದ್ರೆ ನಮ್ಮನೆಯವ್ರ ಜೊತೆನೇ ಬರಬೇಕಾಗಿತ್ತು. ಸೊ ಹಾಗಾಗಿ ಅವರು ಈವ್ನಿಂಗ್ ಬಂದ ತಕ್ಷಣ ಬರ್ತಿದ್ವಿ, ಏನಾದರೂ ತೊಗೊಂಬರೋದು ಮಾಡೋದು ಅಂತ ಹೇಳಿ. ಇವತ್ತು ನನ್ನ ಮಗಳದ್ದು 9 ಮಂತ್ದು birthdaycelebration ಮಾಡಬೇಕಿತ್ತು. ನಾನು ಎವ್ರಿ ಮಂತ್ ಕೂಡ ಮಾಡ್ತಿದ್ದೆ. ಅಲ್ಲಿ ಸ್ವಲ್ಪ ಕೇಕೆಲ್ಲ ಬೇಕಿತ್ತು. ಕೇಕೆಲ್ಲ ಎಲ್ಲಿ ಸಿಗುತ್ತೆ? ಆ ಮುಂಡೆ ನಿಜವಾಗ್ಲೂ ಎಷ್ಟು ಕೋಪ ಬರ್ತಿತ್ತು ಗೊತ್ತಾ? ನಾವು ಹೇಳೋ ಮಾತು ಅವ್ರಿಗೆ ಅರ್ಥ ಆಗಲ್ಲ, ಅವ್ರು ಹೇಳೋ ಮಾತು ನಮ್ಗೆ ಅರ್ಥ ಆಗಲ್ಲ. ಮೊಬೈಲಲ್ಲಿ ಟ್ರಾನ್ಸ್ಲೇಟು ಫುಲ್ ಲಾಂಗ್ ವರ್ಡ್ಸ್ ಆಗಲ್ಲ. ಸೊ ಸ್ವಲ್ಪ ವರ್ಡ್ಸ್ ಎಲ್ಲ ಆಗ್ತಿತ್ತಲ್ಲ, ಅದನ್ನು ನಾವು ಟ್ರಾನ್ಸ್ಲೇಟ್ ಮಾಡಿಕೊಂಡು ಎಲ್ಲಿದೆ ಏನು ಅಂತೆಲ್ಲ ಹೋಗ್ತಿದ್ವಿ. ನಮ್ಮ ಮನೆಯವ್ರಿಗೆ ಈ ಸ್ಟ್ರೋಲರ್ ಕಂಫರ್ಟಬಲ್ ಆಗ್ತಿರ್ಲಿಲ್ಲ, ಅಂದರೆ ನೂಕ್ಕೊಂಡು ಹೋಗೋಕ್ಕೆ. ನನಗೆ ಬ್ಯಾಗ್ ಬೇಕು ಅಂತ ಅಂತಿದ್ರು. ಮಕ್ಳನ್ನ ಕೂರ್ಸ್ಕೊಂಡು ಹೋಗೋ ಬ್ಯಾಗ್ ಬರುತ್ತಲ್ಲ, ಅದಾದರೆ ಕಂಫರ್ಟಬಲ್ ಇರುತ್ತೆ, ಅದನ್ನು ಹುಡ್ಕೊಂಬಂದಂಗೆ ಆಗುತ್ತೆ, ಚೇರ್ನು ತೊಗೊಂಬಂದಂಗೆ ಆಗುತ್ತೆ, ಹೋಗೋಣ. ಆ್ಯಂಡ್ ಏನಾದರೂ ನೀಡ್ಸ್ ಬೇಕಿದ್ದರೆ ತೊಗೊಂಬರೋಣ ಅಂತಲೂ ಕೂಡ ಹೇಳ್ತಿದ್ರು. ಇಲ್ಲಿ ಫುಡ್ಡು ಮೋಸ್ಟ್ ಹೇಳಬೇಕಂದ್ರೆ 80% ನಾನ್ ವೆಜ್ಜೇ. ಔಟ್ಸೈಡ್ ಹೋಗಿ ತಿನ್ನೋದಕ್ಕೆ ಏನಾದರೂ ಪರೋಟ, ಚಪಾತಿ ಆ ಥರ ಪಾರ್ಸೆಲ್ ತೊಗೊಂಬರ್ಬೋದು. ಬಟ್ ಸಬ್ಜಿ, ಪಲ್ಯ, ಸಾಂಬಾರುಗಳನ್ನ ಅವ್ರು ಯಾವ್ದು ಹಾಕಿ ಮಾಡ್ತಾರೆ, ವೆಜ್ ಹಾಕಿ ಮಾಡ್ತಾರಾ, ನಾನ್ ವೆಜ್ ಹಾಕಿ ಮಾಡ್ತಾರಾ ಏನು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾವು ಆಚೆ ತಿನ್ನೋಕೆ ಹೋಗ್ತಾ ಇರಲಿಲ್ಲ. ನಾನು ಫಸ್ಟ್ ಟೈಮ್ ಬಂದಾಗಲೂ, ಪ್ರೆಗ್ನೆಂಟಲ್ಲಿದ್ದಾಗ ಬಂದಾಗ್ಲೂ ಕೂಡ ನಾನು ಅಲ್ಲಿ ಏನೂ ತಿಂತಾ ಇರಲಿಲ್ಲ, ಮನೇಲೇ ಇದು ಮಾಡ್ತಾಯಿದ್ದೆ. ಎಲ್ಲೋ ಗೊತ್ತಿದ್ದ ಫುಡ್ ಮಾತ್ರ, ಫ್ರೂಟ್ಸು ವೆಜಿಟೇಬಲ್ಸ್ನ ಚೆನ್ನಾಗಿ ತಿಂತಾಯಿದ್ದೆ. ಸೊ ಅಲ್ಲಿ ಫುಡ್ಡೆಲ್ಲ ನನಗೆ ಕಂಫರ್ಟಬಲ್ ಆಗ್ತಿಲ್ಲ, ವಾಮಿಟೆಲ್ಲ ಆಗ್ತಾಯಿತ್ತು. ಸೊ ಗೊತ್ತಿತ್ತಲ್ವ ಇಲ್ಲಿ ಹೆಂಗಿದ್ರು ಈ ಥರ ಫುಡ್ ಸಿಗಲ್ಲ ಅಂತ ಹೇಳ್ಬಿಟ್ಟು. ಬಟ್ ನಾನ್ ವೆಜ್ ತಿನ್ನೋರ್ಗಂತೂ ಪರ್ಫೆಕ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು.
ಅದಾದಮೇಲೆ ಸ್ವಲ್ಪ ವೆಜಿಟೇಬಲ್ಸ್ ಆಗಿರ್ಬೋದು, ನಮ್ಮ ಇಂಡಿಯನ್ ಟೈಪ್ ಎಲ್ಲೆಲ್ಲಿ ಸಿಗುತ್ತೆ ಏನು ಅನ್ನೋದನ್ನು ಹುಡ್ಕೋದಾಗ್ತಿರ್ತೀವಿ. ಹಂಗೂ ಹಿಂಗೂ ಕೇಳಿಕೊಂಡು ಸ್ಟ್ರೋಲರ್ಸ್ ಎಲ್ಲಿ ಸಿಗುತ್ತೆ ಅಂತ ಹೇಳಿಬಿಟ್ಟು, ಅದೇ ಬೇಬಿ ಥಿಂಗ್ಸ್ ಎಲ್ಲ ಎಲ್ಲಿ ಸಿಗುತ್ತೆ, ಬ್ಯಾಗ್ಸು ಆ ಥರದ್ದೆಲ್ಲ ಅಂತ ಕೇಳ್ಕೊಂಡು ಬಂದ್ವಿ. ಬಿಗ್ B9 ಅಂತಲೂ ಏನೋ ಈ ಶಾಪ್ ನೇಮು. ಸೊ ಅಲ್ಲಿಗೆ ಬಂದ್ವಿ. ಎಲ್ಲ ಥಿಂಗ್ಸು ಇದೆ, ಬೆಡ್ ಇರ್ಬೋದು, ಅವ್ರಿಗೆ ಪ್ಲೇಯಿಂಗ್ ಆಗಿರ್ಬೋದು, ಸ್ಟ್ರೋಲರ್ ಆಗಿರ್ಬೋದು, ಪ್ಲೇ ಥಿಂಗ್ಸು, ಮತ್ತು ನೋಡ್ತಿದ್ದೀರಲ್ವ ಬೆಡ್ಶೀಟ್ಸ್ ಆಗಿರ್ಬೋದು, ಆ ಥರದ್ದೆಲ್ಲ ಇದೆ. ಬಟ್ ಕ್ಯಾರಿ ಮಾಡೋ ಬ್ಯಾಗ್ ಇರಲಿಲ್ಲ, ಬೇಬಿ ಕ್ಯಾರಿ ಬ್ಯಾಗ್ ಇರಲಿಲ್ಲ. ಸೊ ನಾನು ನನಗೆ ಅಂದ್ಕೊಂಡೆ, ಆಮೇಲೆ ಸ್ಟ್ರೋಲರ್ ನನಗೆ ಯೂಸ್ ಆಗಲಿಲ್ಲ ಅಲ್ಲಿ. ನಾನು ಇದೇ ಬಟ್ ಬೇಬಿ ಬ್ಯಾಗ್ ಇತ್ತಲ್ಲ ಅದನ್ನೇ ತೊಗೊಂಡು ಹೋಗ್ಬೇಕಿತ್ತು ಅಂತ ಅವಾಗ ಅನ್ನಿಸ್ತು. ಆಮೇಲೆ ಬಟ್ಟೆಗಳು ಕೂಡ ಎಲ್ಲ ಇತ್ತು ಅಲ್ಲೂ. ಬಟ್ ಲಿಟಲ್ ಬಿಟ್ ಹೈ ಅಂತ ಹೇಳ್ಬೋದು, 150 ಬಾತ್ ಆ ಥರ ಸಮಥಿಂಗ್. ನನಗೆ ಬಟ್ಟೆದು ನೆಸೆಸರಿ ಇರಲಿಲ್ಲ, ಬಟ್ ಅಲ್ಲಿ ಹೋಗಿರ್ತೀನಲ್ವ ಅಂತ ಹೇಳ್ಬಿಟ್ಟು ವೀಡಿಯೋಗಳನ್ನ ಶೇರ್ ಮಾಡ್ತೀನಿ ನಿಮಗೆ. 100 ಬಾತು ಕೂಡ ಇರ್ತಿತ್ತು. ಅದೇ ನೀವು ಕನ್ವರ್ಟ್ ಮಾಡಿಕೊಂಡ್ರೆ 250 ರುಪೀಸ್ ಅಂತ ಲೆಕ್ಕ. ಆಮೇಲೆ ನಮ್ಮ ಮನೆಯವರು ಈ ಥರ ಮತ್ತೆ ಎಲ್ಲಿ ಸಿಗುತ್ತೆ ಅಂತೇಳಿ ಅಲ್ಲಿ ಕಸ್ಟಮರ್ ಸರ್ವಿಸ್ ಇರುತ್ತಲ್ಲ, ಅವರು ಹೋಗಿ ಕೇಳಿದ್ರು, ಅವ್ರಿಗೂ ಕೂಡ ಇಂಗ್ಲೀಷ್ ಗೊತ್ತಿಲ್ಲ. ಸೊ ಹೆಂಗೋ ಇದು ಮಾಡಿದ್ರು, ಅಲ್ಲಿಗೆ ಹೋಗೋಕೆ ಕೇಳಿದ್ರು. ಅದಾದಮೇಲೆ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಬೇಕಿತ್ತು. ವೆಜಿಟೇಬಲ್ಸ್ ಎಲ್ಲ ತೊಗೊಳ್ಳೋಣ ನೋಡಿ, ಟ್ಯಾಮ್ರಿನ್ ಎಲ್ಲ ಆಗಿರ್ಬೋದು, ಸೋರೆಕಾಯಿ ಎಲ್ಲ ಆಗಿರ್ಬೋದು, 129. ಮತ್ತು ಈ ಥರ ಪೀಸಸ್ ಎಲ್ಲ ಹಾಕಿರ್ತಾರೆ, ಅದಕ್ಕೆ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸಸ್ಸು. ಅವಳಿಗೂ ಕೂಡ ಅವಾಗ ಸಾಲಿಡ್ ಎಲ್ಲ ಸ್ಟಾರ್ಟ್ ಮಾಡಿದ್ನಲ್ವ, ಅವಳಿಗೂ ಈ ಥರದ್ದೆಲ್ಲ ಬೇಕಿರ್ತಿತ್ತು. ಸೊ ಎಷ್ಟಾದರೂ ಪರವಾಗಿಲ್ಲ, ತಿನ್ನಲೇಬೇಕಲ್ವ, ಮಕ್ಳಿಗೂ ತಿನ್ನಿಸ್ಬೇಕಲ್ವ ಅಂತೇಳಿ ತೊಗೊಂಬರಕ್ಕೆ ಹೋಗ್ತಿದ್ವಿ. ಆಮೇಲೆ ಡ್ರ್ಯಾಗನ್ ಫ್ರೂಟ್ ನೋಡಿ, ಇಲ್ಲಿ ನಾವು ರೆಡ್ ಪಿಂಕ್ ನೋಡಿರ್ತೀವಿ, ಅಲ್ಲಿ ಯೆಲ್ಲೋ ಕಲರ್ ಕೂಡ ಇರ್ತಿತ್ತು. ಸೊ ಏನಾದ್ರೂ ನಿಮಗೂ ಒಂದು ಇದು ಇರುತ್ತೆ ಅಂತ ಹೇಳ್ಬಿಟ್ಟು ಆ ವಿಡಿಯೋಗಳನ್ನೂ ಕೂಡ ಮಾಡ್ಕೊತಿದ್ದೆ. ವೆಜ್ ಇದು ಮ್ಯಾಂಗೋ ನೋಡಿ, ಒಂದೇ ಹೆಚ್ಚು ಕಡಿಮೆ 1 kg ಬರ್ತಾಯಿತ್ತು, kg 99 rupees. ಅದರಲ್ಲಿ ನೀವು 2.5 ಎಕ್ಸ್ಟ್ರಾ ಮಾಡ್ಕೊಳ್ಳಿ, 90 90 180 ಸಮಥಿಂಗ್. ಫ್ರೂಟ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಇರ್ತಿತ್ತು, ಬಟ್ ವೆಜಿಟೇಬಲ್ಸ್ ಇನ್ನು ಹೈ ಅಂದರೆ ಹೈ ಇರ್ತಿತ್ತು. ಆಮೇಲೆ ನಮ್ಮ ಥರ ಇಲ್ಲಿ ಪ್ಯಾಕೆಲ್ಲ ಸಿಗಲ್ಲ, ಅಲ್ಲಿ ಹಾಲಿನ ಪ್ಯಾಕ್ಸು ಅರ್ಧ ಲೀಟ್ರು ಪ್ಯಾಕೆಟೆಲ್ಲ ಸಿಗುತ್ತಲ್ಲ ಆ ಥರ. ಈ ಥರ ಕ್ಯಾನಲ್ಲೇ ತೊಗೋಬೇಕು ನಾವು, 1 ಲೀಟ್ರು, ಹಾಫ್ ಲೀಟ್ರು. 250ದು ನಾನು ನೋಡಿಲ್ಲ, ಹಾಫ್ ಲೀಟರ್ ಮತ್ತು 1 ಲೀಟರ್ 2 ಲೀಟರ್ದೇ ಜಾಸ್ತಿ. ಅದು ಹೆಂಗೆ ಅಂದರೆ 2 ಲೀಟರೆಲ್ಲ ಸ್ವಲ್ಪ ಕಡಿಮೆ, ಒಂದು ಅರ್ಧ ಲೀಟ್ರು ಆ ಥರ ತೊಗೋತೀನಿ ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿ ಇರ್ತಿತ್ತು. ನಾವು ದೊಡ್ಡದೇ ತೊಗೋತಾ ಇದ್ವಿ. ನಮ್ಮ ಮನೆಯವರಂತೂ ಕಾಫಿ ಕುಡಿಯೋರು, ನಾನಂತೂ ಅವಳಿಗೆ ಅಲ್ಲಿ ಮಿಲ್ಕ್ ಯಾವುದೂ ಯೂಸ್ ಮಾಡ್ತಿಲ್ಲ, because ಅವಳಿಗೆ ಕೊಡಿಸ್ತಿರ್ಲಿಲ್ಲ. ಮೊಸರು ಅಷ್ಟೇ.
ಇದು ಶುಗರ್
ಶುಗರ್
ಅನಿಸುತ್ತೆ,
ಇಲ್ಲ ಹಾಕಿರ್ತಾರೆ. ಹಾಂ, ಅಜಿನೋಮೋಟೊ.
ಅಜಿನೋಮೋಟೊ.
ನೋಡಿ, ಸಕ್ಕರೆ ಹುಡ್ಕೋಕೆ ಹೋಗಿ ಏನೋ ಹುಡ್ಕೊಂಡು ಕೂತಿದ್ವಿ. ಹಂಗೆ ಗೊತ್ತಾಗಲ್ಲ, ಟ್ರಾನ್ಸ್ಲೇಟ್ ಮಾಡ್ಕೊಂಡು ನೋಡಿಕೊಂಡ್ರೆ ಗೊತ್ತಾಗುತ್ತೆ. ಆಮೇಲೆ ಕಿವಿ ಫ್ರೂಟ್ಸ್ ಎಲ್ಲ ಇರ್ತಿತ್ತು, ವೆರೈಟಿ ವೆರೈಟಿ ಕಿವಿ ಫ್ರೂಟ್ಸು. ಇದೆರಡು ಥರದ್ದು ನಾವು ನೋಡಿದ್ವಿ. ಬಟ್ ಅಲ್ಲಿ ಇನ್ನೂ ಒಂಥರ ಡಿಫ್ರೆಂಟಾಗಿ ಈ ಒಂಥರ ಸಿ ಬ್ಯಾಂಡ್ ಬರುತ್ತಲ್ಲ, ಸೋರೆಕಾಯಿ ಥರ ಅಷ್ಟು ದಪ್ಪದ್ದು, ಆ ಕಲ್ಲರು ಒಂದು ಗ್ರೀನು ಒಂದು ಕಿವಿ ಹಣ್ಣು ಬರುತ್ತಲ್ಲ ಆ ಥರದ ಒಂದು ಕಲರ್ ಇತ್ತು.
ಇದು ಕೂಡ ಡಿಫ್ರೆಂಟಾಗಿತ್ತು. ಅದಕ್ಕೆ ನಾನು ಈ ಕಡೆದು ಅಷ್ಟೇ, ಇದಕ್ಕಿಂತ ಆ ಕಡೆ ಸ್ವಲ್ಪ ಜಾಸ್ತಿ. ಆಮೇಲೆ ಕೇಕ್ ಬೇಕಾಗಿತ್ತು ನನ್ನ ಮಗಳಿಗೆ. ಕೇಕ್ ಎಲ್ಲ ತೊಗೊಂಡೋಗೋಕೆ ನೋಡಿ 410 ಅಂದರೆ ಮೀನ್ಸ್ ಅರೌಂಡ್ ಇದೆಯಲ್ಲ, ಅದಕ್ಕೆ ನಮ್ಮ ಇದರಲ್ಲಿ 295ದು 309 ಆ ಥರದ್ದೆಲ್ಲ ಇತ್ತು. ಸೊ ನಾವು ಒಂದು ತೊಗೊಂಬಂದ್ವಿ. ಅದು ಕೇಕ್ ಅಂತ ಇತ್ತು, ಏನಂತಲೇ ಗೊತ್ತಾಗ್ತಿರ್ಲಿಲ್ಲ. ಸೊ ಹಂಗೋ ಹಿಂಗೋ ತೊಗೊಂಬಂದ್ವಿ ಕೇಕ್ ಬೇಕು ಅಂತೇಳಿ. ವೆಜ್ಜು ಏನು ಅಂತಲೂ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಅಲ್ಲಿ ಬರ್ತಾ ಅವ್ರದ್ದು ಒಂದು ದೇವಸ್ಥಾನ ಇದೆ, ನಾಲ್ಕು ಮುಖದ್ದು ಬ್ರಹ್ಮದೇವರು ಇರುತ್ತಲ್ಲ ಅದು. ಅವ್ರುಗಳು ಏನು ಗೊತ್ತಾ, ಎಲ್ಲ ಸ್ಲಿಪ್ಪರ್ ಹಾಕ್ಕೊಂಡು ಹೋಗೇನೆ ಅದ್ರ ಪಕ್ಕ ನಿಂತ್ಕೋತಾರೆ. ಆಮೇಲೆ ಚೆಂಡುಗಳಿರುತ್ತೆ ಅಲ್ಲಿ, ಆ ಥರದನ್ನೆಲ್ಲ ತೊಗೊಂಬಂದು ಇಲ್ಲಿ ಹಾರಗಳನ್ನ ಹಾಕ್ಕೊಂಡು ಈವ್ನಿಂಗ್ ಟೈಮ್ ಪ್ರೇ ಮಾಡ್ಕೊಂಡು ಹೋಗ್ತಾರೆ. ಲಾಸ್ಟ್ ಟೈಮೆಲ್ಲ ನಾನು ವೀಡಿಯೋ ಶೇರ್ ಮಾಡಿದೆ, ತುಂಬ ಏನು ಅದನ್ನೇ ಮತ್ತೆ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, because ಅದೇ ಅದೇ ನೋಡ್ತಿದ್ರೆ ಬೋರ್ ಆಗುತ್ತೆ ಅಂತೇಳಿ. ಯಾರಾದರೂ ನೋಡಿಲ್ಲ ಅಂದರೆ ನನ್ನ ಬ್ಲಾಗ್ಗಳಲ್ಲಿರುತ್ತೆ, ಹೋಗಿ ನೋಡಿ. ಸೊ ಪೂಜೆ ಎಲ್ಲ ಮಾಡ್ತಿರ್ತಾರೆ. ಆಮೇಲೆ ಡ್ಯಾನ್ಸ್ ಎಲ್ಲ ಈವ್ನಿಂಗ್ ಟೈಮ್ ಸ್ವಲ್ಪ ಒಂದೊಂದು ಡೇ ನಮ್ಗೆ ಹೆಂಗೆ ಶುಕ್ರವಾರ ಮತ್ತು ಆ ಥರ ಇರುತ್ತಲ್ಲ, ಆ ಥರದಲ್ಲಿ ಅಲ್ಲಿ ನೋಡಿ ಎಲಿಫೆಂಟ್ಸ್ಗಳೆಲ್ಲ ಹಂಗಿಟ್ಟಿದ್ದಾರೆ. ಅಲ್ಲಿ ಡ್ಯಾನ್ಸ್ ಆಗಿರ್ಬೋದು ಆ ಥರದನ್ನೆಲ್ಲ ಮಾಡ್ತಿರ್ತಾರೆ. ನೋಡಿ ಅಲ್ಲಿ ಮಾಡ್ತಿದ್ದಾರೆ. ನನ್ನ ಆ ಕಡೆ ಹೋಗೋಷ್ಟ್ರೊಳಗೆ ಕ್ಲೋಸೇ ಮಾಡಿಬಿಟ್ಟಿದ್ರು. ಚೆನ್ನಾಗಿ ಮಾಡ್ತಿರ್ತಾರೆ ಅವರು ಡ್ರೆಸ್ ಹಾಕ್ಕೊಂಡು. ಹೋಗೋಣ ಬಾ, ಅವ್ನು ಮುಗ್ದೇ ಹೋಯ್ತೇನೋ. ಚಿನ್ನಿಮ್ಮ ಎಟ್ಟೋಯ್ತು ಬಂಗಾರಿ, ಎಟ್ಟೋಯ್ತು ಬಡ್ದಿದ್ದು? ಹಾಂ, ಸಾರಿ ಬಂಗಾರಿ, ಸಾರಿ ಆಯಿತಾ? ಎಲ್ಲ ಹಿಂಗಿದೆ ನೋಡೋಣ. ಥೋ, ಇಲ್ಲ ಹಂಗಾತು ನೋಡೋಣ. ಓ ಬಂಗೋಡಿ ಅಮ್ಮ, ಅಲ್ಲೂ ಬಂಗೋಡಿ. ಇಲ್ಲ ಇಲ್ಲ ಇಲ್ಲ, ಆಮೇಲೆ ಆಮೇಲೆ. ನಾನು ಸ್ಟ್ರೋಲರ್ನ ಯಾಕಾದರೂ ತೊಗೊಂಡೋಗ್ಬಿಟ್ನು ಅನ್ಸ್ಬಿಡ್ತಿತ್ತು. ಅವಳು ಮಲಗ್ತಾ ಇರಲಿಲ್ಲ, ಕಾಲೆಲ್ಲ ನೋಡಿ ತೆಗೆದು ಮೇಲೆ ಹಾಕೋಳು. ಕೋಪ ಬಂದು ಒಂದು ಕೈಗೆ ಹೊಡೆದಿದ್ದೆ, ನಿಧಾನಕ್ಕೆ ಹೊಡೆದಿದ್ದೆ. ತುಂಬ ಹಠ ಮಾಡ್ತಿದ್ರಲ್ಲ ಅವ್ರು, ಕೂರಲ್ಲ ಅಂತಿದ್ಲು ಅಂಥೇಳಿ. ಅದಕ್ಕೆ ಪೆಟ್ಟಾಯ್ತು ಅಂತ ನೋಡಿದ್ರೆ ಇನ್ನೂ ಎಷ್ಟು ಡ್ರಾಮಾ ಮಾಡ್ತಾಳೆ ನೋಡಿ. ಮಕ್ಳಿಗೇನು ನಮ್ಗೆ ಗೊತ್ತಾಗಲ್ವ ಹೆಂಗೆ ಹೊಡಿಬೇಕೇನಂತೇಳಿ. ಅವಾಗ ತುಂಬಾ ಡ್ರಾಮಾ ಮಾಡೋಳಲ್ಲೆಲ್ಲ ಸಾಕಾಗೋಗ್ತಿತ್ತು.
ಇಲ್ಲ ಇಲ್ಲ. ಏಯ್.
ಆಮೇಲೆ ಅವಳಿಗೆ ಏನಾದರೂ ಹೇಳ್ಕೊಟ್ರೆ ಈಸಿಯಾಗಿ ಕ್ಯಾಚ್ ಮಾಡ್ತಾವಂತೆ ಮಕ್ಕಳು 6 month ಆದಮೇಲೆ. ನಾವೇನಾದ್ರು ಅವರಪ್ಪ ಬಂದು ಆಫೀಸಿಂದ ಕೂತ್ಕೊಂಡು ಏನಾದರೂ ಹೇಳ್ಕೊಟ್ರೆ ಮಾಡಿದ್ರೆ ಟೈಮ್ ಇದ್ದಾಗೆಲ್ಲ ಹಿಂಗೆ ಹಿಂಗೆ ಮಾಡೋಳು. ಸೊ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಏನೂ ಮಾಡ್ತಾಯಿಲ್ಲ, because ಇರೋದಷ್ಟು ರೂಮಲ್ಲಿ ಕ್ಲೀನಿಂಗು, ಅವಳು ಮಲಗಿದಾಗ ಇದು ಅದರದ್ದೇ ಒಂದು ಸಪ್ರೇಟ್ ಅವಳು ನೋಡ್ಕೊಳ್ಳೋದು ಹೇಗೆ ಅನ್ನೋದನ್ನು ವೀಡಿಯೋ ಕೂಡ ಮಾಡಿದ್ದೀನಿ. ಹೇಗೆ ನಾನು ಅವಳನ್ನಲ್ಲಿ ಮೇಂಟೈನ್ ಮಾಡ್ತೀನಿ ಅನ್ನೋದನ್ನೆಲ್ಲ ಅದನ್ನ ಈ ನೆಕ್ಸ್ಟ್ ಡೇಸ್ಗಳಲ್ಲಿ ಶೇರ್ ಮಾಡ್ತೀನಿ. ಸೊ ಊಟಕ್ಕೆ ಅಂತ ಹೇಳ್ಬಿಟ್ಟು ಸೋರೆಕಾಯಿ ತುಂಬ ಸ್ಮ್ಯಾಶ್ ಆಗಿ ಹೋಗ್ಬಿಟ್ಟಿತ್ತು, ಕುಕ್ ಮಾಡೋಕ್ಕೆ.
ಬೇಕಾದೆ.
ಅದನ್ನು ಸಬ್ಜಿ ಥರ ಮಾಡಿದ್ದೆ. ಆಮೇಲೆ ದೋಸೆ ಹಿಟ್ಟು ಮಿಕ್ಸ್ ತೊಗೊಂಡೋಗಿದ್ದೆ, ಮೀನ್ಸ್ ಪೌಡರ್ ಮಾಡಿಕೊಂಡು ಅಕ್ಕಿ ಮತ್ತು ಉದ್ದಿನಬೇಳೆ ಮೆಂತ್ಯ ಎಲ್ಲ ಪೌಡರ್ ಮಾಡಿಕೊಂಡು ಅದನ್ನು ಸ್ವಲ್ಪ ಇನ್ಸ್ಟೆಂಟ್ ಥರ ನೀರು ಹಾಕ್ಕೊಂಡು ಕಲಿಸ್ಕೊಂಡು ದೋಸೆ ಹಾಕ್ಕೊಳ್ಳೋದಿತ್ತು.
ಕುಕ್ಕೋ ಕುಕ್ಕುಮ್ಮ.
ಸರಿ, ಊಟಕ್ಕೂ ಹಾಗೇ ಅವ್ರು ಬರೋ ಅಷ್ಟರೊಳಗೆ ನಾನು ಸ್ವಲ್ಪ ರೆಡಿ ಮಾಡಿರ್ತಿದ್ದೆ. ಈ ಸಲ ದೋಸೆ ಚಪಾತಿಗಳನ್ನ ಮಾತ್ರ ಅವ್ರು ಬರೋ ಟೈಮಿಗೆ ಮಾಡ್ತಿದ್ದೆ. ಒಂದೊಂದು ದಿನ ರೈಸು ಸಾಂಬಾರು ಆ ಥರ ಎಲ್ಲ ಮಾಡ್ಕೊತಾ ಇದ್ವಿ. ಏನೋ ಮನೆ ಊಟ ತಿಂದ್ರೇ ನೆಮ್ಮದಿ. ಅಲ್ಲೋಗಿ ಅದು ಅಲ್ಲದೆ ಗೊತ್ತಿರೋ ಫುಡ್ಗೆ ಹೋದ ಸರಿ ಎಲ್ಲ ಒಂದು ರೋಲ್ಗೆ ವೆಜಿಟೇಬಲ್ ರೋಲ್ಗೆ 1500 ಕೊಟ್ಟು ಎಲ್ಲ ಸೀಸಾಗಿ ಕೊಟ್ಟಿರೋರು, ಅದಕ್ಕೆ ಬೇಜಾರಾಗಿತ್ತು. ಊಟ ಎಲ್ಲ ಮುಗಿಸಿ ಎಲ್ಲ ಆದಮೇಲೆ ಅವಳದು 9 month ಬರ್ಡೇದು ಇದು ಮಾಡೋಣ ಅಂದ್ಕೊಂಡಿದ್ನಲ್ವ, ಅಲ್ಲಿ ಕರ್ಡ್ ಸಿಗುತ್ತೆ ಯೋಗಟ್ ಅಂತ ಹೇಳಿ. ಆ ಡಬ್ಬಗಳಿತ್ತು ನಮ್ಮನೆಯವ್ರು ಹೋದಾಗಿಂದ ತಿಂದಿಟ್ಕೊಂಡು, ನಾವು ಹೋದಾಗೆಲ್ಲ ಹಂಗೆ ಇಟ್ಕೊಂಡಿರೋರು ಅವರು. ಅದರಲ್ಲಿ ಶುಗರು ಆ ಥರ ಈ ಥರ ಸಮಥಿಂಗ್ ಏನೇನೆಲ್ಲ ಹಾಕ್ಕೊಂಡು ಸುಮ್ಮನೆ ಏನಕ್ಕೆ ಇಲ್ಲಿಂದ ಬಾಕ್ಸ್ಗಳೆಲ್ಲ ತೊಗೊಂಡೋಗೋದು, ನಾವು ಬರೋದು ವಾಪಸ್ ಇರುತ್ತೆ, ಅಲ್ಲೇ ಕಂಟಿನ್ಯೂ ಇದ್ದಂಗಿದ್ರೆ ಅಲ್ಲೇ ನಮ್ದು ಏನಾದರೂ ಇದ್ದಿದ್ರೆ ಅಂತ ತೊಗೊಂಡೋಗ್ಬೋದು. ನಮ್ಗೆ ಈ ಥರದ್ದೆಲ್ಲ ವಾಪಸ್ ಬರಬೇಕಂದ್ರೆ ಇದೇ ಥರ ಬೆಟರ್ ಅನಿಸತ್ತೆ. ಅದರಲ್ಲೇ ಸಾಲ್ಟು, ಚಿಲ್ಲಿ ಪೌಡರ್ ಸಮಥಿಂಗ್ ಎಲ್ಲೆಲ್ಲ ಇಟ್ಕೊಂಡಿರೋ ನಮ್ಮ ಮನೆಯವ್ರು. ನಾ ಅಲ್ಲೇ ಸ್ಟೇ ಆಗಿಬಿಡ್ತೀನಿ ಅನ್ನೋರು ಎಷ್ಟು ಐಟಮ್ಸ್ ಎತ್ಕೊಂಡು ಹೋಗಿದ್ರು ಗೊತ್ತಾ. ಲಾಸ್ಟಲ್ಲೆಲ್ಲ ತೊಗೊಂಬರೋ ಟೈಮಲ್ಲಿ ಎಷ್ಟು ಒಂಥರ ಕಷ್ಟ ಆಗುತ್ತೆ, ಇಷ್ಟು kg ಅಂತ ಮಾತ್ರ ಇರುತ್ತಲ್ಲ ಅಂಥೇಳಿ. ಸರಿ ಅಂತ ಹೇಳ್ಬಿಟ್ಟು ಅವಳು ಇದನ್ನು ಹೀಗೇನೆ ಇದು ಮಾಡಿದೆ, 9 ಅಂತ ಮಾಡಿದೆ. ಅಲ್ಲಿ ಒಂದು ಫ್ಲವರ್ಸ್ ಆಗಲಿ ಆ ಥರದ್ದೆಲ್ಲ ಸಿಗೋಕ್ಕೆ ಒಂಥರ ಅದೇ ಚೆಂಡು ಥರ ಸಿಗ್ತಾಯಿತ್ತು. ಚೆಂಡುನ ನಾವು ಅಂದರೆ ಬಾಗಿಲಿಗೆಲ್ಲ ಹಾಕ್ತೀವಿ, ಪೂಜೆಗೆಲ್ಲ ಯೂಸ್ ಮಾಡಲ್ಲ, ಮೀನ್ಸ್ ಆ ಥರದ್ದಿರುತ್ತಲ್ಲ ಆ ಥರದ್ದು ತೊಗೊಂಬಂದಿರಲಿಲ್ಲ. ಮತ್ತು ಅದು ಅಲ್ಲದೆ ಜಾಸ್ತಿ ಬೇರೆ ಇರ್ತಿತ್ತು ಅಲ್ಲಿ. ಪರ್ಟಿಕ್ಯುಲರಾಗಿ ಬೇಕು ಅಂದರೆ ತೊಗೊಂಬಂದು ಮಾಡ್ತಿದ್ವಿ. ತೆಗಿದಂಗೆ ಮಾಡಾಕಿದ್ದೀನಾ ಚಿನ್ನ?
ಹ್ಞೂ, ಕೈಯಾಗ ಕಿತ್ಬಿಡ್ಬೇಕದ. ಏ ಇಲ್ಲಿ ಇಲ್ಲಿ ಪುಟ ಅದು ಅವಳಿಗೆ ತೆಗಿಯೋಕ್ಕಾಗಲ್ಲ.
ಬಿಡು, ಅವಳು ಹಂಗೆ ಆಡ್ಕೋತ, ಅವಳು ಹಂಗೆ ಆಟ ಆಡ್ಕೋತಾಳೆ ಬಿಡು.
ಬಟ್ ಕಿತ್ಬಿಟ್ರೆ ಅದು full ಇದಾಗ್ಬಿಡುತ್ತೆ.
No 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 no.
But ಏನು
ಎಷ್ಟು ಮುದಿನಾನೆ ಆನೆ ಬಂತೊಂದಾನೆ. ಐಟಮ್ಸ್ ಹಾಕಿದ್ದೀನೆಲ್ಲ ಎತ್ಬಿಟ್ಟೆ. ಫ್ರೀ ಬಾಕ್ಸೆಲ್ಲ ಇತ್ತಲ್ಲ ಒಂದು 4-5 ಬಾಕ್ಸು, ಅದನ್ನು ಇಟ್ಕೊಂಡು ಆಟ ಆಡ್ತಿದ್ದಾಳೆ. ಅವಳಿಗೆ ಏನು ಸಿಕ್ಕಿದ್ರೆ ಆಯಿತು ಅದನ್ನೇ ಇಟ್ಕೊಂಡು ಆಟ ಆಡೋಳು. ಟಾಯ್ಸು ಸ್ವಲ್ಪ ತೊಗೊಂಡೋಗಿದ್ದೆ, ಜಾಸ್ತಿ ತೊಗೊಂಡೋಗಿರಲಿಲ್ಲ. ಅವಳು ಇನ್ನೂ ಆವಾಗ ಇಟ್ಕೊಂಡು ಆಡೋ ಅಷ್ಟು ಇದಿರಲಿಲ್ಲ.
ಅಮ್ಮ
ಏನ ಮಾಡ್ತಿದ್ಯಾ? ಏನ ಮಾಡ್ತಿದ್ಯಾ ನೀನು? ಡಬ್ಬಗಳೆಲ್ಲ ಕೂಡ್ಸಿಕ್ತಿದ್ಯಾ? ಡಬ್ಬಗಳೆಲ್ಲ ಕೂಡ್ಸಿಡ್ತಿದ್ಯಾ? ಆಪಿ ಆಪೀಸ ಆಪೀಸ ಆಪೀಸ
ಆಫೀಸ್ ಆಫೀಸ ಇವತ್ತು.
ಪುಟಾಣಿ ಆಗಿನ್ನೂ ಕೂರೋದು ಕಲಿತಾ ಇದ್ಲು, ಅದಕ್ಕೆ ಬೆಡ್ ಕಡೆಗೆ ಆ ಕಡೆಗೆ ಇಟ್ಬಿಟ್ಟಿದ್ದೆ. ಅಂದರೆ ಅವಳನ್ನ ಕೂರಿಸಿದ್ದೆ, ಬಿದ್ದರೆ ಆ ಕಡೆಗೆ ಉಂಟ್ಕೊಳ್ಳಲ್ಲ, ಕಂಫರ್ಟಬಲಾಗಿ ಕೂತ್ಕೋತಾಳೆ ಅಂತೇಳಿ ಹಿಂದೆ ಗೊರಗಿಸ್ಬಿಟ್ಟು ಆಮೇಲೆ ಬೆಡ್ನ ಫುಲ್ ತಳ್ಳಿಬಿಟ್ಟಿದ್ವಿ. ಎರಡು ಕಡೆ ಕವರ್ ಮಾಡಿ ಇನ್ನೆರಡು ಕಡೆ ಓಪನ್ ಇರೋ ಥರ, ಅವಳೆಲ್ಲಾದರೂ ಬಂದು ಬಿದ್ದುಬಿಟ್ರೆ ಮಾಡಿದ್ರೆ ನಾವೇನಾದರೂ ಅಂದರೆ ಕೆಲಸಗಳೆಲ್ಲ ಮಾಡ್ತಿದ್ರೆ ಅಂಥೇಳಿ. ಅವತ್ತು ಬಿದ್ದಿಲ್ಲ ಅಲ್ಲಿ.
Happy birthday to you, happy birthday to you.
Happy birthday, dear Viva, happy birthday to you.
ನೀವು ಹರೀಶ್, ಹಂಗಲ್ಲ.
ಓಕೆ, ನೀನೇ ಮಾಡು, ನಾನು ಅವಳನ್ನು ಕೂರಿಸ್ಕೊತೀನಿ.
ಇಲ್ಲ, ಇದು ನಾನು ಮಾಡ್ಕೊಡ್ತೀನಿ. Wait, wait.
Okay, ಹುಷಾರು. Happy birthday to you, happy birthday to dear Viva, happy birthday Bangari, happy Monthyvercery.
ಈ ಕಡೆ, ಈ ಕಡೆ.
ಇಲ್ಲಿ ಉಫ್ ಮಾಡಿ, ಉಫ್ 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 ಮಾಡಿ, ಉಫ್ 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 ಮಾಡಿ. ಮಾಡಲ್ವಾ? ಉಫ್ ಮಾಡಲ್ವಾ?
ಭಯ ಆಗ್ತದೆ.
ಮಾಡಲ್ಲ ಅಂತೆ.
ಮಾಡು, ಮಾಡು, ನೀನೇ ಮಾಡು. ಹೇ.
ಇಂದ. ಇಂದ. ಇಂದಮ್ಮ. ಹ್ಯಾ, ಕೈ ಕೈ, ವೆಯ್ಟ್ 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 ವೆಯ್ಟ್. ಅಯ್ಯೋ, ಕೈ ಕೈ ಕೊಟ್ಟರೆ ಕಷ್ಟ. Happy birthday to you, happy birthday to dear Viva. Cut it. To you, happy birthday ಅಲ್ಲಿ.
to you. Happy birthday, dear Viva.
Happy birthday to you. ಉಫ್ ಮಾಡೋಣ.
ಹಾಂ.
ಉಫ್ ಮಾಡೋಣ.
High, happy birthday.
Cut it.
ತೆಗಿಲೇದಾ?
Cut it ಅಮ್ಮ. Happy birthday to you, happy birthday dear Viva, happy birthday to you.
First.
Yummy ಯಮ್ಮಿಯಾ? Cream ತಿನ್ಸ್ಬೇಡ, ಸಾರಿ ಸಾರಿ, ಕೈ ಕ್ರೀಮ್ ತಿನ್ಸ್ಬೇಡ, ಬ್ರೆಡ್ ಮಾತ್ರ.
ಹ್ಯಾಪಿ ಬರ್ಡೇ ಟು you. ತಿನ್ನ. ಆ ಮಾಡ. ಆ ಮಾಡ.
ಹಾ, ಮಾಡಮ್ಮ. Yummy yummy.
Yummy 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 yummy. ಹಾಂ, ಯಾಕೆ?
ಓಕೆ ನಪ್ಪ, ಕೇಕ್ ಕಟಿಂಗ್ ಆಯ್ತು 9 ಮಂತ್ದು ಬೇಬಿ.
Hi baby.
ಉಫ್ ಅಂತ ಹಿಂಗೆ ಉರುಗ್ಬೇಕಿತ್ತು. ಫಸ್ಟಿಂದ ಸೆಕೆಂಡಿಂದ ಯಾವಾಗ ಸೆಕೆಂಡಲ್ಲಿದ್ದರು ಒಂದು ಸರಿ, ಮತ್ತು ಸಿಕ್ಸ್ತಲ್ಲಿದ್ದರು. ಸೊ ಏನೋ ಅವ್ರ ದೊಡ್ಡಮ್ಮ ತೀರೋಗಿದ್ರು ಅಂತ ಸಿಕ್ಸ್ತ್ ಮಂತಲ್ಲಿ ಬಂದಿದ್ದರು. ಸೆಕೆಂಡ್ ಮಂತಲ್ಲಿ ಒಂದು ಏನೋ ಫಂಕ್ಷನ್ ಇತ್ತಂತ ಬಂದಿದ್ರು, ಇದು ಬಂದಿದ್ದರು. ಸೊ ಹಾಗಾಗಿ ಎರಡು ಸರಿ ಇದ್ದರು, ಆಮೇಲೆ ಇರಲಿಲ್ಲ. ಆಮೇಲೆ 10th ಮಂತಿಗೇನೋ ವಾಪಸ್ ಬಂದುಬಿಟ್ರು. ಸೊ 9 month ನಾನೇ ಕೇಕ್ ತಿಂತಾಯಿದ್ದೀನಿ ಅವ್ರು ಕೇಳಿದ್ರು. ಸೊ ಇಷ್ಟಾಗಿತ್ತು, ಇಲ್ಲಿತ್ಕೊಂಡು ಇಷ್ಟು ಮಾಡಿದ್ವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಜಾಸ್ತಿ ಡ್ರ್ಯಾಗ್ ಮಾಡೋಕ್ಕೆ ಹೋಗಲ್ಲ, because ಯಾಕೆಂದರೆ ಸ್ವಲ್ಪನೇ ಮಾಡ್ಕೊಂಡಿರ್ತೀನಿ ಶಾಪಿಂಗ್ ಅದು ಇದು ಅಂತೇಳಿ. ಸೊ ಇದ್ದಷ್ಟನ್ನ ಅವಾಗವಾಗ ಶೇರ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾರೆ ನಗ್ತಾರೆ, ಖುಷಿಯಾಗಿರಿ. Love you all, bye, take care.